ಯುಗಾದಿ ಫಲ ನುಡಿಸಿರಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವೀನಾ ಶೇಟ್. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೌದು, ಯುಗಾದಿ ಮತ್ತೆ ಬಂದಿದೆ. ಸಾಮಾನ್ಯವಾಗಿ ಜನವರಿ 1 ಹೊಸ ವರ್ಷ ಅಂತ ಹಲವರು ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಭಾರತೀಯರಾಗಿರುವಂತಹ ನಾವು ಯುಗಾದಿ ಹಬ್ಬವನ್ನು ಹೊಸ ವರ್ಷ ಅಂತ ಆಚರಿಸ್ತೇವೆ. ಹಾಗಾದರೆ ಯುಗಾದಿ ಹಬ್ಬದ ವಿಶೇಷತೆ ಏನು? ಈ ವರ್ಷ ಹೇಗಿದೆ? ಯಾವ ರಾಶಿಯವರಿಗೆ ಬೇವು ಹಾಗೂ ಯಾವ ರಾಶಿಯವರಿಗೆ ಬೆಲ್ಲ, ಇದೆಲ್ಲವನ್ನು ನಮಗೆ ತಿಳಿಸಿಕೊಡಲಿದ್ದಾರೆ ಪ್ರಸನ್ನ ಪಂಡಿತರು ನಮ್ಮ ಜೊತೆಗಿದ್ದಾರೆ. ಭಾರತದ ಜ್ಯೋತಿರ್ವಿಜ್ಞಾನ ಶಾಸ್ತ್ರದಲ್ಲಿ ಮೇರು ಪಂಡಿತರಾಗಿದ್ದ ವಿದ್ಯಾಮಾಧವ ಪಂಡಿತರು ಸಂಸ್ಕೃತ ಮತ್ತು ಮಲಯಾಳಂನಲ್ಲಿ 15ಕ್ಕೂ ಹೆಚ್ಚು ಜ್ಯೋತಿಷ ಆಕರ ಗ್ರಂಥಗಳನ್ನು ರಚಿಸಿದ್ದಾರೆ. ಕೇರಳದ ತಿರುವಾಂಕೂರು ಮಹಾರಾಜರಿಂದ ಪ್ರಶಸ್ತಿ ಪಡೆದ ವಿದ್ಯಾಮಾಧವ ಪಂಡಿತರು ಮೂಲತಃ honnavara ತಾಲೂಕಿನವರು. ಅವರ ವಂಶಜರು ವಿಜ್ಞಾನಿಗಳಾಗಿ, ಜ್ಯೋತಿಷಿಗಳಾಗಿ, ಭಗೋಳ ಪಂಚಾಂಗಕರ್ತರಾಗಿ ಪ್ರಸಿದ್ಧರು. ಅವರ ಕುಟುಂಬದ ಗೋಪಾಲಕೃಷ್ಣ ಪಂಡಿತರು ಟಿವಿ ಚಾನೆಲ್ಗಳಲ್ಲಿ ಜ್ಯೋತಿಷಿಗಳಾಗಿ ಪ್ರಸಿದ್ಧರು. ಅವರ ಮಗ ಪ್ರಸನ್ನ ಪಂಡಿತರು ವೈದಿಕರಾಗಿ, ಜ್ಯೋತಿಷಿಗಳಾಗಿ ಸಣ್ಣ ವಯಸ್ಸಿನಲ್ಲೇ ಪ್ರಸಿದ್ಧಿ ಪಡೆದಿದ್ದು. ಇಂದಿನಿಂದ ಆರಂಭವಾಗುವ ಕ್ರೋಧಿನಾಮ ಸಂವತ್ಸರದ ಶುಭಾಶುಭ ಲಾಭಾಲಾಭಗಳನ್ನು ದೇಶಕ್ಕೆ, ರಾಜ್ಯಕ್ಕೆ, ಉತ್ತರ ಕನ್ನಡ ಜಿಲ್ಲೆಗೆ, ವಿವಿಧ ಕ್ಷೇತ್ರಗಳಲ್ಲಿ ಆಗಬಹುದಾದ ಸಂಗತಿಗಳನ್ನು, ವಿವಿಧ ರಾಶಿಗಳಿಗೆ ಆಗುವ ಪ್ರಯೋಜನಗಳನ್ನು ತಿಳಿಸಿಕೊಡಲಿದ್ದಾರೆ. ಪಂಡಿತರೇ, ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ತಮಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಪಂಡಿತರೇ, ಈ ಬಾರಿ ಯುಗಾದಿ ಹಬ್ಬದ ಬಗ್ಗೆ ನಮ್ಮ ವೀಕ್ಷಕರಿಗೆ ವಿಶೇಷತೆಗಳನ್ನು ತಿಳಿಸ್ಕೊಡ್ತೀರಾ?
ಖಂಡಿತ. ಈ ಬಾರಿ ಕ್ರೋಧಿ ನಾಮ ಸಂವತ್ಸರದ ಆರಂಭವಾಗ್ತಾ ಇದೆ. ಹೀಗೆ ನಮ್ಮ ಪಂಚಾಂಗದಲ್ಲಿ ಅಥವಾ ನಮ್ಮ ಪೂರ್ವಜರು ಯಾವ ರೀತಿಯಲ್ಲಿ ಈ ಒಂದು ಯುಗಾದಿಯ ಆಚರಣೆಯನ್ನು ನಡೆಸ್ಕೊಂಡು ಬಂದರು ಅಂತ ಕೇಳಿದರೆ, ಬೆಳಿಗ್ಗೆ ಚಂದ್ರನಾಡಿಯಲ್ಲಿ ಶ್ವಾಸೋಚ್ಛ್ವಾಸ ನಡೆಯುವಂಥ ಕಾಲಕ್ಕೆ ಈ ಒಂದು ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಅಂತ ಏನು ನಾವು ಹೇಳ್ತೇವೆ, ಆ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ಎದ್ದು ಉಷಸಿ ಸ್ಮರನ್ ಪಶುಪತಿಂ, ಬೆಳಿಗ್ಗೆ ಪಶುಪತಿಯನ್ನು ಅಂದರೆ ಈಶ್ವರನನ್ನು ಸ್ಮರಣೆ ಮಾಡ್ತಾ ಏಳಬೇಕಂತೆ. ಯಾಕೆ ಅಂತ ಕೇಳಿದರೆ, ಈ ಜಗತ್ತಿನಲ್ಲಿ ಆ ಸೃಷ್ಟಿ ಸ್ಥಿತಿ ಲಯ ಹೇಳ್ತಕ್ಕಂಥ ಮೂರು ವ್ಯವಸ್ಥೆ. ಆ ಲಯ ಹೇಳ್ತಕ್ಕಂಥದ್ದು ನಮಗೆ ಬರಬಾರದು, ಪ್ರಳಯದ ಭಯ ಹೇಳ್ತಕ್ಕಂಥದ್ದು ನಿವಾರಣೆಯಾಗಬೇಕೊಳ್ಳುವಂತಹ ಕಾರಣಕ್ಕೆ ನಾವು ಈಶ್ವರನ್ನೇ ಸ್ಮರಣೆ ಮಾಡ್ತಾ ಈ ದಿನವನ್ನು ಆರಂಭ ಮಾಡಬೇಕು. ಹಾಗೆ ಬೆಳಿಗ್ಗೆ ಎದ್ದು ಸ್ನಾನವನ್ನು ಮಾಡಿ ತೈಲಾಭ್ಯಂಗ ಅಂದರೆ ಮೈಗೆ ಎಣ್ಣೆಯನ್ನು ಹಚ್ಚಿಕೊಂಡು ಸ್ನಾನವನ್ನು ಮಾಡಿ, ಆಮೇಲೆ ತುಪ್ಪದ ಪಾತ್ರೆಯಲ್ಲಿ ಕರಿದಂತಹ ಬೇವನ್ನು ಇಟ್ಟುಕೊಂಡು ಆ ಮುಖವನ್ನು ತುಪ್ಪದ ಪಾತ್ರೆಯಲ್ಲಿ ಮುಖವನ್ನು ನೋಡಿ ಆ ನಂತರ ದಿನವನ್ನು ಆರಂಭ ಮಾಡಬೇಕು ಅಂಥೇಳಿ ನಮ್ಮ ಶಾಸ್ತ್ರಗಳು ಹೇಳ್ತವೆ.
ಪಂಡಿತರೇ, ಯುಗಾದಿ ಹಬ್ಬದ ಫಲಾಫಲಗಳನ್ನು ನಾವು ತಿಳ್ಕೊಳ್ಳೋದಾದ್ರೂ ಹೇಗೆ?
ಈಗಾಗಲೇ ನಾವು ಹೇಳಿದಂತೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ದೇವರನ್ನು ಸ್ಮರಣೆ ಮಾಡ್ತಾ, ಈಶ್ವರ ದೇವರನ್ನು ಸ್ಮರಣೆ ಮಾಡ್ತಾ ತೈಲಾಭ್ಯಂಗಾದಿಗಳನ್ನು ಮಾಡಿ, ಆ ನಂತರ ನಾವು ವಸ್ತ್ರಾದಿಗಳನ್ನು ಹಿಡಿದು, ವಸ್ತ್ರ ಫಲ ತಾಂಬೂಲಾದಿಗಳನ್ನು ಹಿಡಿದು ದೈವಜ್ಞರ ಸಮ್ಮುಖಕ್ಕೆ ಹೋಗಬೇಕು. ಆ ದೈವಜ್ಞರ ಅನುಷ್ಠಾನದ ಫಲವಾದಂತಹ ಈ ಒಂದು ಜ್ಯೋತಿಷ್ಶಾಸ್ತ್ರದ ಮೂಲಕವಾಗಿ ನಾವು ಆ ಒಂದು ವರ್ಷ ಫಲವನ್ನು ಕಂಡುಕೊಳ್ಳಬೇಕು ಅಂಥೇಳಿ ಶಾಸ್ತ್ರ ಹೇಳ್ತದೆ. ಶುಭ ಮತ್ತು ಅಶುಭ ಎರಡೂ ಸಹ ಅಲ್ಲಿ ಸೇರಿರ್ತದೆ. ಹಾಗಾಗಿಯೇ ಯುಗಾದಿಯ ದಿವಸ ಬೇವು ಬೆಲ್ಲವನ್ನು ಸ್ವೀಕಾರ ಮಾಡಬೇಕು ಅಂತ ನಮ್ಮ ಹಿಂದಿನ ಪರಂಪರೆ ಹೇಳಿದ್ದು. ಹೇಗೆ ಮನುಷ್ಯನ ಜೀವನದಲ್ಲಿ ಹಗಲು ಮತ್ತು ರಾತ್ರಿ ಹೇಳ್ತಕ್ಕಂಥದ್ದಿದೆಯೋ, ಕಷ್ಟ ಮತ್ತು ಸುಖ ಹೇಳ್ತಕ್ಕಂಥದ್ದಿದೆಯೋ, ನೋವು ಮತ್ತು ನಲಿವು ಹೇಳ್ತಕ್ಕಂಥದ್ದಿದೆಯೋ, ಅದೇ ಪ್ರಕಾರವಾಗಿ ನೋವು ಹೇಳುವಂಥದ್ದು ಬೇವಿನ ಪ್ರತೀಕವಾದರೆ ಸಿಹಿ ನಲಿವು ಹೇಳುವಂಥದ್ದು ಬೆಲ್ಲದ ಪ್ರತೀಕವಾಗಿರ್ತದೆ. ಈ ವರ್ಷ ಫಲದಲ್ಲಿ ಬೇವು ಮತ್ತು ಬೆಲ್ಲ ಎರಡೂ ಇರ್ತದೆ. ಹಾಗಾಗಿ ಆ ಬೇವು ಮತ್ತು ಬೆಲ್ಲ ಎರಡನ್ನೂ ದೈವಜ್ಞರ ಮನೆಯಲ್ಲೇ ಸ್ವೀಕಾರ ಮಾಡುವಂಥದ್ದು ಒಂದು ಕ್ರಮ. ಯಾಕೆ ಅಂತ ಕೇಳಿದರೆ ನಮಗೆ ದೇವತಾ ಗ್ರಹ ರೂಪೇಣ ದರ್ಶಯಂತಿ ಶುಭಾಶುಭಂ, ದೇವತೆಗಳು ಗ್ರಹಗಳ ರೂಪದಲ್ಲಿ ಶುಭ ಫಲವನ್ನು ಅಶುಭ ಫಲವನ್ನು ಎರಡನ್ನೂ ಕೊಡ್ತಾರೆ. ಹಾಗಾಗಿ ಆ ಅಶುಭ ಫಲವನ್ನು ಕೊಡುವಂಥ ಗ್ರಹಗಳಿಗೆ ಯಾವ ಪರಿಹಾರ ಮಾಡಬೇಕು, ಯಾವ ಕ್ರಮವನ್ನು ಆಚರಣೆ ಮಾಡಬೇಕು, ದೇವತಾ ಅನುಷ್ಠಾನವನ್ನು ಮಾಡಬೇಕು ಅನ್ನುವಂಥದ್ದನ್ನು ಅವರ ಮುಖದಲ್ಲಿ ಕೇಳಿಕೊಂಡು ಆ ಮೂಲಕವಾಗಿಯೂ ನಾವು ಸಿಹಿಯನ್ನೇ ಕಾಣಬೇಕು ಜೀವನದಲ್ಲಿ ಹೇಳುವಂತಹ ಕಾರಣಕ್ಕೆ ಈ ಬೇವು ಬೆಲ್ಲವನ್ನು ತಿನ್ನಬೇಕು, ಅದರೊಟ್ಟಿಗೆ ಈ ಯುಗಾದಿಯ ವರ್ಷ ಫಲವನ್ನು ಕೇಳಬೇಕು ಅಂತ ಹೇಳಿ ಶಾಸ್ತ್ರ ಹೇಳ್ತದೆ.
ಪಂಡಿತ್ರೆ, ಈ ವರ್ಷ ಯುಗಾದಿ ಹಬ್ಬದ ನಂತರ ದೇಶದಲ್ಲಿ ಮಳೆ ಬೆಳೆ ಯಾವ ಥರ ಆಗಲಿದೆ, ಹಾಗೇನೇ ಜನರಿಗೆ ಯಾವ ಥರ ಶುಭ ಫಲಗಳು ಸಿಗಲಿದೆ?
ಈ ವರ್ಷ ಕ್ರೋಧಿ ಹೇಳ್ತಕ್ಕಂತಹ ಸಂವತ್ಸರ. ಈ ಕ್ರೋಧಿ ಹೇಳ್ತಕ್ಕಂತಹ ಸಂವತ್ಸರ ಮಂಗಳವಾರ ಆರಂಭವಾಗ್ತಾ ಇದೆ. ಆ ಮಂಗಳವಾರಕ್ಕೆ ಕುಜ ಅಧಿಪತಿ. ಹಾಗಾಗಿ ಈ ವರ್ಷದ ಇಡೀ ವರ್ಷದ ರಾಜ ಯಾರು ಅಂತ ಕೇಳಿದ್ರೆ ಕುಜ. ಆ ಕುಜ ಹೇಳ್ತಕ್ಕಂಥವನ ಸ್ವಭಾವ ಏನು ಕೇಳಿದ್ರೆ ಕಲಹವನ್ನು ಉಂಟು ಮಾಡ್ತಕ್ಕಂಥದ್ದು, ಯುದ್ಧವನ್ನು ಉಂಟು ಮಾಡ್ತಕ್ಕಂಥದ್ದು, ಜನರಲ್ಲಿ ಭೀತಿಯನ್ನು ಸೃಷ್ಟಿಸ್ತಕ್ಕಂಥದ್ದು ಅವನ ಕಾರ್ಯ. ಹಾಗಾಗಿ ಈ ಒಂದು ವ್ಯವಸ್ಥೆ, ವರ್ಷದ ವ್ಯವಸ್ಥೆ ಹೇಗಿದೆ ಅಂತ ಕೇಳಿದ್ರೆ ಹೆಚ್ಚು ಹೆಚ್ಚು ಜನರಿಗೆ ಭಯ ಮತ್ತು ಭೀತಿ ಹೇಳ್ತಕ್ಕಂಥದ್ದು. ಅದು ಧನ ಸಂಬಂಧವಾದಂಥ ಭೀತಿ ಆಗಬಹುದು, ಅಥವಾ ಬೆಳೆಗೆ ಸಂಬಂಧಪಟ್ಟಂಥ ಭೀತಿ ಆಗಬಹುದು, ಅಥವಾ ಯುದ್ಧಗಳ ಒಂದು ವ್ಯವಸ್ಥೆ ಹೇಳ್ತಕ್ಕಂಥದ್ದು ಮುಂದೆ ನಡೆಯುವಂತಹ ಸಂಭವ ಇರಬಹುದು. ಈ ರೀತಿಯಲ್ಲಿ ಈ ವರ್ಷದ ರಾಜ ಕುಜನಾದ ಕಾರಣಕ್ಕೋಸ್ಕರವಾಗಿ ಈ ವರ್ಷ ಭೀತಿ ಹೇಳ್ತಕ್ಕಂಥದ್ದು ಜನರಲ್ಲಿ ಉಂಟಾಗಲಿಕ್ಕಿದೆ.
ಪಂಡಿತ್ರೆ, ಈ ಹಿಂದೆ ವಿಶ್ವಕ್ಕೆ ಮಹಾಮಾರಿಯ ಕಾಣಿಸ್ಕೊಂಡು ಎಲ್ಲರೂ ಭಯಭೀತರಾಗಿದ್ದರು. ಹಾಗೇನೇ ಇದು ಯುಗಾದಿ ನಂತರ ಯಾವುದಾದ್ರೂ ಮಹಾಮಾರಿಯ ಭಯಭೀತವಾಗುವ ಲಕ್ಷಣಗಳೇನಾದರೂ ಕಾಣಿಸ್ಕೋಬಹುದಾ?
ಖಂಡಿತ ಆ ರೀತಿಯಾದಂತಹ ಭಯವನ್ನು ಜನರು ಹೊಂದುವಂಥದ್ದು ಬೇಡ. ಆ ರೀತಿಯಲ್ಲಲ್ಲದೇ ಇದ್ದರೂ ಈಗ ಕುಜನಾದ ಕಾರಣಕ್ಕೋಸ್ಕರವಾಗಿ ಜನರಲ್ಲಿ ಯುದ್ಧದ ಅಂದರೆ ಕಲಹದ ಭೀತಿ ಹೇಳ್ತಕ್ಕಂಥದ್ದಾಗಬಹುದು. ರಾಜ್ಯಗಳಲ್ಲೋ ರಾಷ್ಟ್ರದಲ್ಲೋ ರಾಷ್ಟ್ರವ್ಯಾಪ್ತಿಯಲ್ಲಿ ಕಲಹ ಹೇಳ್ತಕ್ಕಂಥದ್ದು ನಡೆಯುವಂತಹ ಸಂಭವಗಳಿದೆ. ಆ ರೀತಿಯಾದಂತಹ ಭಯ ಹೇಳ್ತಕ್ಕಂಥದ್ದು ಮನುಷ್ಯರಲ್ಲಿ ಬರಬಹುದು. ಇನ್ನು ಕುಜಾಧಿಪತಿಯಾದ ಕಾರಣಕ್ಕೋಸ್ಕರವಾಗಿ ಮಳೆಯ ಪ್ರಮಾಣ ಕಡಿಮೆಯಾಗಿ ಜನರಲ್ಲಿ ದವಸ ಧಾನ್ಯಗಳ ಪ್ರಮಾಣ ಕಡಿಮೆಯಾಗಿ ಜನರಲ್ಲೇ ಕಲಹಗಳು ಉಂಟಾಗುವಂತಹ, ಜನರಲ್ಲೇ ಕಲಹಗಳು ಸೃಷ್ಟಿಯಾಗುವಂತಹ ಒಂದು ವ್ಯವಸ್ಥೆ ಹೇಳ್ತಕ್ಕಂಥದ್ದನ್ನು ಮುಂಬರುವಂತಹ ದಿನದಲ್ಲಿ ನಾವು ಕಾಣಬಹುದಾಗಿದೆ.
ಪಂಡಿತರೆ, ಈಗ ರಾಶಿ ಭವಿಷ್ಯಗಳನ್ನು ನೋಡೋಣ. ಮೊದಲಿಗೆ ಮೇಷರಾಶಿಯವರ ಶುಭಾಶುಭ ಫಲಗಳು ಹೇಗಿದೆ?
ಈ ವರ್ಷ ಆರಂಭದಲ್ಲಿ ಗುರು ಮೇಷರಾಶಿಯಲ್ಲೇ ಇದ್ದಾನೆ. ಆನಂತರ ಗುರು ಅಲ್ಲಿಂದ ಸ್ಥಾನಪಲ್ಲಟವಾಗಲಿಕ್ಕಿದ್ದಾನೆ. ಹಾಗಾಗಿ ವರ್ಷದ ಆರಂಭದಲ್ಲಿ ಕೆಲವಷ್ಟು ದಿವಸ ಅನುಕೂಲಕರವಾಗಿದ್ದರೂ ಸಹ ಮಧ್ಯದಲ್ಲಿ ಆರೋಗ್ಯದ ವ್ಯವಸ್ಥೆಯಲ್ಲಿ ಸ್ವಲ್ಪ ಮೇಷರಾಶಿಯವರಿಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ತೆಗೆದುಕೊಳ್ಳುವಂಥದ್ದು ಅವಶ್ಯವಾಗಿರ್ತದೆ. ಕಟ್ಟಡದ ಕಾರ್ಯವನ್ನು ಮಾಡ್ತಕ್ಕಂಥವರಿಗೆ, ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥವರಿಗೆ ಆ ವ್ಯವಸ್ಥೆಯಲ್ಲಿ ಸ್ವಲ್ಪ ನಷ್ಟ ಆಗುವಂತಹ ಲಕ್ಷಣಗಳಿದೆ. ವರ್ಷದ ಅಂತ್ಯದಲ್ಲಿ ಮೇಷರಾಶಿಯಲ್ಲಿ ಈ ವಿದ್ಯಾರ್ಥಿಗಳಾದಂಥವರಿಗೆ, ವಿದ್ಯಾಕ್ಷೇತ್ರದಲ್ಲಿ ತೊಡಗಿಸಿಕೊಂಡಂಥವರಿಗೆ, ಕಂಪ್ಯೂಟರು, ವಿಜ್ಞಾನ, ಮಾಹಿತಿ ತಂತ್ರಜ್ಞಾನಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಯಾರು ಮೇಷರಾಶಿಯ ವ್ಯಕ್ತಿಗಳಿದ್ದಾರೋ, ತೊಡಗಿಸಿಕೊಂಡಂತಹ ವ್ಯಕ್ತಿಗಳಿದ್ದಾರೋ ಅವರಿಗೆ ಈ ಒಂದು ರಾಶಿಯಲ್ಲಿ ವರ್ಷದ ಅಂತ್ಯದಲ್ಲಿ ಅಂದರೆ ಅಕ್ಟೋಬರ್ ನವೆಂಬರ್ ನಂತರ ಒಳ್ಳೆಯ ಫಲಗಳಿದ್ದಾವೆ. ಹಾಗೆ ಗೃಹಿಣಿಯರಿಗೆ ಅನುಕೂಲಕರವಾದಂಥ ವ್ಯವಸ್ಥೆ ಹೇಳ್ತಕ್ಕಂಥದ್ದಾಗಲಿಕ್ಕಿದೆ. ಮನೆಯಲ್ಲಿ ಮಂಗಲದ ಕಾರ್ಯಗಳು ನಿಶ್ಚಯವಾಗಿ ನಡೆಯುವಂಥ ಒಂದು ಯೋಗ ಫಲಗಳು ಇವತ್ತಿನ ದಿವಸ ನಮಗೆ ಕಾಣಬಹುದು. ಹಾಗೆ ಈ ವರ್ಷ ಮೇಷರಾಶಿಯವರಿಗೆ ಮಿಶ್ರ ಫಲವನ್ನು ಹೇಳ್ಬೋದು. ವರ್ಷದ ಆರಂಭದಲ್ಲಿ ಕೆಲವಷ್ಟು ದಿವಸ ತಡೆಯಾದರೂ ಸಹ ವರ್ಷದ ಅಂತ್ಯದಲ್ಲಿ ಅಕ್ಟೋಬರ್ ನವೆಂಬರ್ ನಂತರ ಡಿಸೆಂಬರ್ ಕಾಲದವರೆಗೆ ಅವರಿಗೆ ಅನುಕೂಲ ಹೇಳ್ತಕ್ಕಂಥದ್ದಾಗ್ತದೆ. ಆ ನಂತರ ಇವರು ವಿಶೇಷವಾಗಿ ದತ್ತಾತ್ರೇಯನ ಆರಾಧನೆಯನ್ನು, ಗುರು ಆರಾಧನೆಯನ್ನು, ಹಾಗೆ ಗುರುಗಳ ಪಾದಪೂಜೆ ಇತ್ಯಾದಿಗಳನ್ನು ಮಾಡಿಕೊಂಡಲ್ಲಿ ಇನ್ನೂ ವಿಶೇಷವಾದಂಥ ಫಲವನ್ನು ಅವರ ಜೀವನದಲ್ಲಿ ಈ ವರ್ಷ ಅವರು ಅನುಭವಿಸಲಿಕ್ಕೆ ಸಾಧ್ಯವಾಗ್ತದೆ.
ಪಂಡಿತರೆ, ವೃಷಭ ರಾಶಿಯವರ ಫಲಾಫಲಗಳು ಹೇಗಿವೆ?
ವೃಷಭ ರಾಶಿಯವರಿಗೆ ವರ್ಷದ ಆರಂಭದಲ್ಲಿಯೇ ಗುರು ವೃಷಭ ರಾಶಿಯನ್ನು ಪ್ರವೇಶ ಮಾಡಲಿಕ್ಕಿದ್ದಾನೆ. ಹಾಗಾಗಿ ಗುರು ವೃಷಭ ರಾಶಿಗೆ ಬಂದ ಮೇಲೆ ಈ ಹಿಂದೆ ಕಳೆದಂತಹ ಈ ಬೇವು ಬೆಲ್ಲದ ವಿಷಯದಲ್ಲಿ ಹೇಳುವುದಾದರೆ ಕಹಿಯ ನೆನಪುಗಳನ್ನು ಕಳೆದು ಸಿಹಿಯನ್ನು ಕಾಣುವಂಥ ದಿವಸ ಹೇಳ್ತಕ್ಕಂಥದ್ದು ಎದುರಾಗಲಿಕ್ಕಿದೆ. ಈ ಬಟ್ಟೆ ವ್ಯಾಪಾರವನ್ನು ಮಾಡ್ತಕ್ಕಂಥವರಿಗೆ, ಹಾಗೆ ತಮ್ಮನ್ನು ನೀರಿನ ಸಂಬಂಧಪಟ್ಟು ವ್ಯಾಪಾರವನ್ನು, ನೀರಿನ ದ್ರವರೂಪದ ಆಹಾರಗಳನ್ನು ಮಾರಾಟ ಮಾಡ್ತಕ್ಕಂಥವರಿಗೆ, ಅಂಥವರಿಗೆ ಬಹಳ ಅನುಕೂಲ ಹೇಳ್ತಕ್ಕಂಥದ್ದಾಗ್ತದೆ. ವಿದ್ಯಾರ್ಥಿಗಳಿಗೂ ಸಹ ಬಹಳ ಅನುಕೂಲದ ದಿವಸ ಹೇಳ್ತಕ್ಕಂಥದ್ದು ಎದುರಾಗಲಿಕ್ಕಿದೆ. ಯಾವುದೇ ರೀತಿಯಾದಂತಹ ಸಂಕಷ್ಟವನ್ನಾದರೂ ಸಹ ಎದುರಿಸುವಂತಹ ಆತ್ಮಸ್ಥೈರ್ಯವನ್ನು ಗುರು ನಿಮಗೆ ಕೊಡಲಿಕ್ಕಿದ್ದಾನೆ. ಹಾಗಾಗಿ ಈ ವರ್ಷದ ಆರಂಭ ಮತ್ತು ಮಧ್ಯ ವೃಷಭ ರಾಶಿಯವರಿಗೆ ಬಹಳ ಅನುಕೂಲ. ಆ ವರ್ಷದ ಅಂತ್ಯದಲ್ಲಿ ಕೆಲವಷ್ಟು ದಿವಸ ರೋಗದ ಭಯ ಹೇಳ್ತಕ್ಕಂಥದ್ದು ಕಾಡಬಹುದು. ಆ ರೋಗದ ಭಯಕ್ಕಾಗಿ ಹೆದರುವಂಥ ಅವಶ್ಯಕತೆ ಇಲ್ಲ. ನಿತ್ಯವೂ ಸಹ ವಿಷ್ಣು ಸಹಸ್ರನಾಮ ಪಠನವನ್ನು ಮಾಡುವಂಥದ್ದು, ಹಾಗೆ ಮಹಾವಿಷ್ಣು ದರ್ಶನವನ್ನು ಮಾಡುವಂಥದ್ದು, ಸಮೀಪದಲ್ಲಿ ಎಲ್ಲಾದರೂ ವಿಷ್ಣು ದೇವಸ್ಥಾನ, ಕೃಷ್ಣ ದೇವಸ್ಥಾನಗಳಿದ್ದರೆ ಆ ದೇವರ ದರ್ಶನವನ್ನು ಮಾಡುವಂಥದ್ದು, ಆ ವಿಷ್ಣುವಿನ ಅನುಗ್ರಹಕ್ಕೆ ಪಾತ್ರರಾಗುವುದರಿಂದ ಈ ವರ್ಷ ವೃಷಭ ರಾಶಿಯವರಿಗೂ ಸಹ ಒಳ್ಳೆಯ ಫಲ ಹೇಳ್ತಕ್ಕಂಥದ್ದು ಕಾಣಲಿಕ್ಕೆ ಸಾಧ್ಯವಾಗ್ತದೆ.
ಪಂಡಿತರೆ, ಮೂರನೇದಾಗಿ ಮಿಥುನ ರಾಶಿಯವರ ಶುಭ ಫಲಗಳು ಹೇಗಿವೆ?
ಈ ಕ್ರೋಧಿ ಸಂವತ್ಸರದಲ್ಲಿ ಮಿಥುನ ರಾಶಿಯವರ ವ್ಯಯಭಾವದಲ್ಲಿ ಗುರು ಹೇಳ್ತಕ್ಕಂಥವನಿರ್ತಾನೆ. ಹಾಗೆ ದಶಮ ಮತ್ತು ಏಕಾದಶ ಸ್ಥಾನಗಳಲ್ಲಿ ಶನಿ ಹೇಳ್ತಕ್ಕಂಥವನು ಸಂಚಾರ ಮಾಡ್ತಾ ಇರ್ತಾನೆ. ಹಾಗಾಗಿ ಶನಿಯಿಂದ ಕಾರ್ಯಗಳು ಕುಂಠಿತವಾಗಿ ಆಗ್ತದೆ. ಯಾವ ಕೆಲಸವನ್ನು ಎತ್ತುಕೊಂಡ್ರೂ ಸ್ವಲ್ಪ ಹಿನ್ನಡೆ ಆಗ್ತದೆ. ಈಗ ಉದಾಹರಣೆಗೆ ಹೇಳಬೇಕು ಅಂತ ಹೇಳಾದರೆ, ಮನೆಯ ಕೆಲಸವನ್ನು ಸಂಗ್ರಹಗಳನ್ನೆಲ್ಲ ಸೇರಿಸಿ ತಂದಿಟ್ಟುಕೊಂಡಿರ್ತಾರೆ. ಕೆಲಸಗಾರರು ಸರಿಯಾದ ಸಮಯಕ್ಕೆ ಬರೋದಿಲ್ಲ, ಅಥವಾ ಕೆಲಸಗಾರರು ಬಂದಂತಹ ಸಂದರ್ಭಕ್ಕೆ ಆ ಸಂಗ್ರಹಗಳನ್ನು ತಂದು ಪೂರೈಸುವ ಶಕ್ತಿ ಯಜಮಾನಿಗೆ ಇರೋದಿಲ್ಲ. ಈ ರೀತಿಯಲ್ಲಿ ಕಾರ್ಯಗಳಲ್ಲಿ ತಡೆ ಹೇಳ್ತಕ್ಕಂಥದ್ದಾಗ್ತದೆ. ವಿದ್ಯಾರ್ಥಿಗಳಿಗೂ ಸಹ ವಿದ್ಯೆಯ ವಿಷಯದಲ್ಲಿ ಚಾಂಚಲ್ಯ ಹೇಳ್ತಕ್ಕಂಥದ್ದು, ಮನಸ್ಸಿನಲ್ಲಿ ಉದ್ವೇಗ, ಭಯ ಹೇಳ್ತಕ್ಕಂಥದ್ದು ಸೃಷ್ಟಿಯಾಗ್ತದೆ. ಓದಿನಲ್ಲೂ ಸ್ವಲ್ಪ ಹಿನ್ನಡೆ ಹೇಳ್ತಕ್ಕಂಥದ್ದಾಗ್ತದೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ವರ್ಷ ಅಷ್ಟೇನೂ ಒಳ್ಳೆಯದಲ್ಲದೆ ಇದ್ದರೂ ಸಹ ಕೆಲವು ದೇವತಾನುಷ್ಠಾನಗಳ ಮೂಲಕವಾಗಿ ಅವರು ಅದನ್ನು ಒಳ್ಳೆಯದನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯವಿದೆ. ಹಾಗಾಗಿ ಗುರುವಿಗೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡಿಕೊಳ್ಳುವಂಥದ್ದು, ಹಾಗೆ ಗುರುಗಳ ಸಾನ್ನಿಧ್ಯವನ್ನು ಪುನಃ ಪುನಃ ದರ್ಶನ ಮಾಡುವಂಥದ್ದು, ಇದನ್ನು ಮಾಡಿಕೊಂಡ್ರೆ ಮಿಥುನ ರಾಶಿಯವರಿಗೂ ಈ ವರ್ಷ ಅನುಕೂಲವಾಗಿ ಕಾಣಲಿಕ್ಕಿದೆ.
ಪಂಡಿತರೆ, ಕರ್ಕಾಟಕ ರಾಶಿಯವರಿಗೆ ಯಾವೆಲ್ಲ ಶುಭ ಫಲಗಳಿವೆ?
ಈ ವರ್ಷ ಕರ್ಕಾಟಕ ರಾಶಿಯವರಿಗೆ ಒಳ್ಳೆಯ ಫಲ ಹೇಳ್ತಕ್ಕಂಥದ್ದು ಹೇಳಲ್ಪಟ್ಟಿದೆ. ವಿವಾಹಾರ್ಥಿಗಳಿಗೆ ವಿವಾಹದ ಯೋಗವಾಗುವಂಥ ಲಕ್ಷಣಗಳಿದೆ. ಯಾಕೆ ಅಂತ ಕೇಳಿದ್ರೆ, ಗುರು ಏಕಾದಶದಲ್ಲಿದ್ದಾನೆ, 11ನೇ ಮನೆಯಲ್ಲಿ. ಈ ಏಕಾದಶ ಸ್ಥಾನಕ್ಕೆ ಯಾವುದೇ ಗ್ರಹಗಳು ಬಂದರೂ ಸಹ ಅವು ಕೆಟ್ಟವರಾದರೂ ಒಳ್ಳೆಯ ಫಲವನ್ನೇ ಕೊಡ್ತಾರೆ. ಹಾಗಾಗಿ ಗುರು ಏಕಾದಶಕ್ಕೆ ಬರುವುದರಿಂದ ಗುರುಬಲ ಹೇಳ್ತಕ್ಕಂಥದ್ದು ಇರ್ತದೆ, ವಿವಾಹದ ಕಾರ್ಯ ಹೇಳ್ತಕ್ಕಂಥದ್ದು ನಡೆಯುವಂಥ ಸಾಧ್ಯತೆಗಳಿವೆ. ಹಾಗೆ ಈ ಕಲ್ಲು, ಮಣ್ಣು, ಇಟ್ಟಿಗೆ, ಮರಳು ಇತ್ಯಾದಿ ವ್ಯಾಪಾರ ಮಾಡುವಂತಹ ಜನರಿಗೆ ಈ ವರ್ಷ ಬಹಳ ಅನುಕೂಲ ಹೇಳ್ತಕ್ಕಂಥದ್ದಾಗ್ತದೆ. ಹಾಗೆ ಲೇವಾದೇವಿ, ದುಡ್ಡಿನ ವ್ಯವಹಾರವನ್ನು ನಡೆಸುವಂಥವರಿಗೂ ಸಹ, ಅಂದರೆ ಬ್ಯಾಂಕ್ ನೌಕರರಿಗೆ, ಬ್ಯಾಂಕ್ ವೃತ್ತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂಥವರಿಗೂ ಸಹ ಈ ವರ್ಷ ಉತ್ತಮವಾದಂತಹ ಅನುಕೂಲವನ್ನು ಕೊಡ್ತದೆ. ಹಾಗೆ ಪ್ರಮೋಷನ್ ಯೋಗವೂ ಸಹ ಬರಬಹುದು ಅಂಥವರಿಗೆ. ಹಾಗಾಗಿ ಈ ವ್ಯವಹಾರವನ್ನು, ವ್ಯಾಪಾರವನ್ನು ನಡೆಸ್ತಕ್ಕಂಥ ಜನರ ಯಾರು ಕರ್ಕರಾಶಿಯಲ್ಲಿ ಜನಿಸಿದವರಿದ್ದಾರೋ ಅವರೆಲ್ಲರಿಗೂ ಸಹ ಈ ವರ್ಷ ಉತ್ತಮವಾಗಲಿದೆ. ಹೆಚ್ಚಾಗಿ ಆಂಜನೇಯನನ್ನು ಆರಾಧನೆ ಮಾಡಿದ್ರೆ ಅವರಿಗೆ ಇನ್ನೂ ಉತ್ಕೃಷ್ಟವಾದಂಥ ಯೋಗ ಫಲವನ್ನು ಪಡ್ಕೊಳ್ಳುವಂಥ ಒಂದು ಭಾಗ್ಯ ಹೇಳ್ತಕ್ಕಂಥದ್ದು ಮುಂಬರುವಂಥ ದಿನದಲ್ಲಿ ಸಿಗಲಿಕ್ಕಿದೆ. ಹಾಗಾಗಿ ಅವರಿಗೂ ಸಹ ಈ ವರ್ಷ ಉತ್ತಮವಾಗಿದೆ.
ಪಂಡಿತರೇ, ಸಿಂಹರಾಶಿಯವರ ಶುಭ ಫಲ ಹೇಗಿದೆ?
ಈ ವರ್ಷ ಸಿಂಹರಾಶಿಯವರ ಮೇಲೆ ಶನಿಯ ಪ್ರಭಾವ ಹೇಳ್ತಕ್ಕಂಥದ್ದು ಇದೆ. ಆ ಶನಿ ಪ್ರಭಾವ ಎಷ್ಟೇ ಬಲವಾಗಿದ್ದರೂ ಸಹ ಕರ್ಮಸ್ಥಾನದಲ್ಲಿ ಅಂದರೆ 10ನೇ ಮನೆಯಲ್ಲಿ ಗುರು ಇದ್ದಾನೆ. ಆ ಗುರು ಶನಿಯ ಎಲ್ಲ ಪ್ರಭಾವಗಳನ್ನು ದೂರೀಕರಿಸ್ತಾನೆ. ಹಾಗಾಗಿ ಹೊಸದಾಗಿ ಉದ್ಯೋಗವನ್ನು ಆರಂಭ ಮಾಡುವಂಥವರಿಗೆ, ಇನ್ನು ಹೊಸದಾದಂಥ ಉದ್ಯಮಗಳಿಗೆ ತಮ್ಮನ್ನು ತೊಡಗಿಸಿಕೊಳ್ಳುವಂಥವರಿಗೆ ಈ ವರ್ಷ ಉತ್ತಮವಾಗಲಿಕ್ಕಿದೆ. ಹಾಗೆ ನರದ ಸಂಬಂಧಪಟ್ಟಂತಹ ಕಾಯಿಲೆಗಳೂ ಸಹ, ಆ ಶನಿಯಿಂದ ಬರುವಂತಹ ನರ ಸಂಬಂಧಪಟ್ಟಂತಹ ಕಾಯಿಲೆಗಳೂ ಸಹ ಸಿಂಹರಾಶಿಯವರನ್ನು ಪೀಡಿಸುವಂತಹ ಸಾಧ್ಯತೆಗಳಿದೆ. ಡಿಪ್ಲೊಮೊ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಹಾಗೆ ಈ ITI ಇತ್ಯಾದಿಗಳನ್ನು ಮಾಡ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ವರ್ಷ ಬಹಳ ಅನುಕೂಲ ಹೇಳುವಂಥದ್ದಾಗ್ತದೆ. ಹಾಗೆ ಈ ಕೈಗಾರಿಕೆಗಳಲ್ಲಿ ಹೊಸದಾದಂತಹ ಉದ್ಯಮವನ್ನು, ಕೈಗಾರಿಕೆಯನ್ನು ಆರಂಭ ಮಾಡುವಂತಹ ಸಿಂಹರಾಶಿಯ ವ್ಯಕ್ತಿಗಳು ಯಾರಿದ್ದಾರೋ ಅವರೆಲ್ಲರಿಗೂ ಸಹ ಅನುಕೂಲ ಹೇಳ್ತಕ್ಕಂಥದ್ದಾಗ್ತದೆ. ಸ್ತ್ರೀಯರಿಗೂ ಸಹ ಮಾಂಗಲ್ಯದ ಭಾಗ್ಯ ಹೇಳ್ತಕ್ಕಂಥದ್ದು ಸ್ಥಿರವಾಗ್ತದೆ. ಆ ಒಂದು ಎಲ್ಲ ಕಂಟಕಗಳನ್ನು ನಿವಾರಣೆ ಮಾಡ್ತಕ್ಕಂತಹ ದೇವತೆಯಾದಂತಹ ಶಿವನನ್ನು ಆರಾಧನೆ ಮಾಡುವಂತಹ ಕಾರಣದಿಂದ ಎಲ್ಲ ಸಂಕಷ್ಟಗಳು ದೂರವಾಗ್ತದೆ. ಎಲ್ಲರೂ ಸಹ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲರೂ ಶಿವಕವಚವನ್ನು ಈ ವರ್ಷ ಪಾರಾಯಣ ಮಾಡುವುದರಿಂದ ತುಂಬ ಉತ್ತಮವಾದಂತಹ ಫಲವನ್ನು ಪಡೆಯಲಿಕ್ಕೆ ಸಾಧ್ಯವಾಗ್ತದೆ.
ಪಂಡಿತರೇ, ಕನ್ಯಾ ರಾಶಿಯವರಿಗೆ ಈ ವರ್ಷ ಯಾವೆಲ್ಲ ಶುಭ ಫಲಗಳಿವೆ?
ಕನ್ಯಾ ರಾಶಿಯವರಿಗೆ ಈ ವರ್ಷ ಪುಷ್ಯಮಾಸ ಆರಂಭವಾಗುವವರೆಗೆ ಒಳ್ಳೆ ಫಲ ಹೇಳ್ತಕ್ಕಂಥದ್ದಿದೆ. ಆ ನಂತರದಲ್ಲಿ ಸ್ವಲ್ಪ ಭಯದ ವಾತಾವರಣ ಹೇಳ್ತಕ್ಕಂಥದ್ದು ಸೃಷ್ಟಿಯಾಗ್ತದೆ. ಉದ್ಯಮದಲ್ಲಿ ಅನುಕೂಲತೆಗಳಿದ್ದರೂ ಸಹ ಸಹಕಾರಕ್ಕೆ ಬರುವಂಥ ಜನರಿಂದ ಕೆಲವಷ್ಟು ಸಮಸ್ಯೆಗಳಾಗುವಂಥ ಸಂಭವಗಳಿದೆ. ಹಾಗಾಗಿ ಯಾರಾದರೂ ಸಹ ಇಬ್ಬರೂ ಸೇರಿ, ಅಂದರೆ ಸ್ನೇಹಿತರೋ ಅಥವಾ ಬಂಧುಗಳೋ ಇಬ್ಬರೂ ಸೇರಿ ಉದ್ಯೋಗವನ್ನು ಆರಂಭ ಮಾಡುವುದಾದರೆ ಅವರಿಗೆ ಈ ವರ್ಷ ಕನ್ಯಾ ರಾಶಿಯ ಆ ವ್ಯಕ್ತಿಗಳಿಗೆ ಈ ವರ್ಷ ಒಳ್ಳೆಯದಲ್ಲ. ಹಾಗಾಗಿ ಈ ಉದ್ಯಮದಲ್ಲಿ ಅನುಕೂಲವನ್ನು ಸಾಧನೆ ಮಾಡಬೇಕು ಅನ್ನುವಂಥದ್ದಿದ್ದರೆ ಈ ವರ್ಷ ಸ್ವಲ್ಪ ನಿಧಾನಗತಿಯಲ್ಲಿ ಅವರು ಮುನ್ನಡೆಯಬೇಕು. ಯಾವುದೇ ರೀತಿಯಾದಂತಹ ಆತುರವನ್ನು ಮಾಡಬಾರ್ದು. ವಿದ್ಯಾರ್ಥಿಗಳಿಗೆ ಈ ವರ್ಷ ಅಷ್ಟೆಲ್ಲ ಒಳ್ಳೆಯ ಫಲ ಇಲ್ಲ. ಯಾವುದೇ ರೀತಿಯಾದಂತಹ ಓದನ್ನು ನಡೆಸ್ತಾ ಇರತಕ್ಕಂಥವರಿಗೆ, ವಿದ್ಯೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಂಥವರಿಗೆ, ವಿದ್ಯಾರ್ಥಿಗಳಿಗೆ, ಕನ್ಯಾ ರಾಶಿಯಲ್ಲಿ ಹುಟ್ಟಿದವರಿಗೆ ಈ ವರ್ಷ ಅಷ್ಟೊಂದು ಒಳ್ಳೆಯ ಫಲ ಹೇಳುವಂಥದ್ದಿಲ್ಲ. ನೀವು ಸಹ ಆ ಈಶ್ವರನನ್ನು ಹೆಚ್ಚಿನ ರೀತಿಯಲ್ಲಿ ಆರಾಧನೆ ಮಾಡುವ ಮುಖಾಂತರವಾಗಿ ಈ ಒಂದು ಕಷ್ಟಗಳಿಂದ ಪರಿಹಾರ ಮಾಡುವಂತಹ ಪ್ರಾರ್ಥನೆಯೊಂದಿಗೆ ಮುನ್ನಡೆಯುವ ಮುಖಾಂತರವಾಗಿ ನಿಮ್ಮ ಕಷ್ಟಗಳನ್ನು ಈ ವರ್ಷ ಕಳ್ಕೊಳ್ಳುವುದಕ್ಕೆ ಅನುಕೂಲ ಹೇಳ್ತಕ್ಕಂಥದ್ದಿದೆ.
ಪಂಡಿತರೇ, ತುಲಾರಾಶಿಯವರ ಶುಭ ಫಲಗಳು ಹೇಗಿದೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಕ್ರೋಧಿ ಸಂವತ್ಸರದಲ್ಲಿ ತುಲಾ ರಾಶಿಯವರಿಗೆ ಈ ವರ್ಷ ಸಿಹಿ ಮತ್ತು ಕಹಿ ಎರಡರ ಅನುಭವವೂ ಆಗಲಿಕ್ಕಿದೆ.
ಪಂಚಮದಲ್ಲಿ ಶನಿ, ಅಷ್ಟಮದಲ್ಲಿ ಗುರು. ಇದು ಅವರಿಗೆ ನೀರಸವಾದಂತಹ ವರ್ಷವಾಗಿ ಪರಿಣಮಿಸಲಿಕ್ಕಿದೆ. ಯಾಕೆ ಅಂತ ಕೇಳಿದರೆ ಬೇವೇ ಹೆಚ್ಚಾಗುವಂತಹ ಸಾಧ್ಯತೆ, ಬೆಲ್ಲಕ್ಕಿಂತ ಬೇವೇ ಹೆಚ್ಚಾಗಿ ಅವರ ಜೀವನದಲ್ಲಿ ಕಾಣುವಂತಹ ಒಂದು ಲಕ್ಷಣ ಹೇಳ್ತಕ್ಕಂಥದ್ದಿದೆ. ಹಾಗಾಗಿ ಬರುವಂತಹ ದಿನಗಳಲ್ಲಿ ವಾಹನದಿಂದ ಅವರಿಗೆ ಸಂಕಷ್ಟಗಳಾಗುವಂಥದ್ದು, ಹಾಗೆ ವಾಹನದಲ್ಲಿ ಸಂಚಾರ ಮಾಡುವಂತಹ ಕಾಲಕ್ಕೆ ಅವರು ದೇವರ ನಾಮಗಳನ್ನು ಸ್ಮರಣೆ ಮಾಡ್ತಾ ಸಂಚಾರ ಮಾಡುವಂಥದ್ದು ಒಳ್ಳೆಯದು. ಹಾಗೆ ನೀರಿನಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವರು, ಮತ್ಸ್ಯ ಹಿಡಿದು ಜೀವನವನ್ನು ಮಾಡ್ತಕ್ಕಂಥವರು, ಯಾರು ಕನ್ಯಾ ರಾಶಿಯಲ್ಲಿ ಹುಟ್ಟಿದವರಿದ್ದಾರೋ ಅವರು ಈ ವರ್ಷ ಬಹಳ ಜಾಗೃತೆಯಲ್ಲಿರಬೇಕು. ನೀರಿನಿಂದ ಬಹಳ ಕಂಟಕ ಹೇಳ್ತಕ್ಕಂಥದ್ದಿದೆ. ನೀರಿನಿಂದ ಬರುವಂತಹ ರೋಗಗಳೂ ಕಂಟಕ ರೂಪದಲ್ಲಿ ಅವರನ್ನು ಕಾಡಬಹುದು, ಅಥವಾ ನೀರಿನಲ್ಲೇ ಕಂಟಕ ಹೇಳ್ತಕ್ಕಂಥದ್ದು, ಗಂಡಾಂತರ ಹೇಳ್ತಕ್ಕಂಥದ್ದು ಎದುರಾಗಬಹುದು. ಹಾಗಾಗಿ ನೀರನ್ನು ಮಿತವಾಗಿ ಹಿತವಾಗಿ ಬಳಸುವಂಥದ್ದು ಒಳ್ಳೆಯದು. ಯಾವುದೇ ರೀತಿಯಾದಂತಹ ಉದ್ವೇಗಕ್ಕೆ ಒಳಪಡದೆ ವಾಹನವನ್ನು ಸಂಚಾರವನ್ನು ಮಾಡುವಂತಹ ಕಾಲಕ್ಕೂ ಸಹ ಮಹಾಗಣಪತಿಯನ್ನು ಮನಸ್ಸಿನಲ್ಲಿ ಸ್ಮರಣೆ ಮಾಡಿ ಅವನ ಅನುಗ್ರಹವನ್ನು, ಅವನ ಆಶೀರ್ವಾದವನ್ನು ಪ್ರಾರ್ಥನೆ ಮಾಡಿ ಮುನ್ನಡೆದರೆ ಈ ವರ್ಷ ಅವರಿಗೆ ಒಳ್ಳೆಯದಾಗಲಿಕ್ಕಿದೆ. ವಿದ್ಯಾರ್ಥಿಗಳಿಗೆ ಅಷ್ಟೇನು ಒಳ್ಳೆಯ ಫಲ ಇಲ್ಲ. ವರ್ಷದ ಅಂತ್ಯದಲ್ಲಿ ವಿದ್ಯಾರ್ಥಿಗಳಿಗೂ ಸಹ ಉತ್ತಮವಾದಂತಹ ಅನುಕೂಲ ಹೇಳ್ತಕ್ಕಂಥದ್ದು ಸಾಧ್ಯವಾಗ್ತದೆ. ಹಾಗಾಗಿ ಎಲ್ಲರೂ ಈ ತುಲಾರಾಶಿಯವರು ಗಣಪತಿಯನ್ನು ಆದಷ್ಟು ಹೆಚ್ಚಾಗಿ ಸ್ಮರಣೆ ಮಾಡುವಂಥದ್ದು ಒಳ್ಳೆಯದು.
ಪಂಡಿತ್ರೆ, ವೃಶ್ಚಿಕ ರಾಶಿಯವರ ಶುಭ ಫಲಗಳು ಹೇಗಿದೆ?
ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ನವೆಂಬರ್ ತಿಂಗಳದವರೆಗೆ ಶನಿ ಹೇಳ್ತಕ್ಕಂಥವನ ಪ್ರಭಾವ ಹೇಳ್ತಕ್ಕಂಥದ್ದು ಈ ಹಿಂದೆ ಯಾವ ರೀತಿಯಲ್ಲಿತ್ತೋ ಅದೇ ರೀತಿಯಲ್ಲಿ ಮುನ್ನಡೀಲಿಕ್ಕಿದೆ. ಗುರುವೂ ಸಹ ಸಪ್ತಮ ರಾಶಿಯಲ್ಲಿರುವುದಕ್ಕಾಗಿ ಕೆಲವಷ್ಟು ದಿವಸ ಅನುಕೂಲವನ್ನು ಉಂಟು ಮಾಡ್ತಾನೆ. ಸರ್ಕಾರಿ ನೌಕರರಿಗೆ ಸಣ್ಣ ಪ್ರಮಾಣದಲ್ಲಿ ಕಿರಿಕಿರಿ, ಮಾನಸಿಕವಾದಂತಹ ಸಂಕಷ್ಟ ಹೇಳ್ತಕ್ಕಂಥದ್ದು ಎದುರಾಗ್ತದೆ. ಪ್ರವಾಸದಿಂದ ಪ್ರಯಾಸ ಹೇಳ್ತಕ್ಕಂಥದ್ದು ಉಂಟಾಗ್ತದೆ. ಹಾಗೆ ತೀರ್ಥಯಾತ್ರೆಯನ್ನು ಮಾಡ್ತಕ್ಕಂತಹ, ಕುಟುಂಬದೊಂದಿಗೆ ತೀರ್ಥಯಾತ್ರೆಯನ್ನು, ಹಾಗೆ ಕುಟುಂಬದೊಂದಿಗೆ ಪ್ರವಾಸಿ ತಾಣಗಳ ಸಂದರ್ಶನ ಮಾಡ್ತಕ್ಕಂತಹ ಯೋಗ ಹೇಳ್ತಕ್ಕಂಥದ್ದಿದೆ. ಈ ವರ್ಷ ಕಣ್ಣಿನ ಮೇಲೆ ಹೆಚ್ಚಿನ ಪ್ರಭಾವ ಹೇಳ್ತಕ್ಕಂಥದ್ದು ಇರ್ತದೆ. ಹಾಗಾಗಿ ಕಣ್ಣಿನ ಬಗ್ಗಾಗಿ ವಿಶೇಷವಾದಂತಹ ಕಾಳಜಿಯನ್ನು ಈ ವೃಶ್ಚಿಕ ರಾಶಿಯವರು ಕಣ್ಣಿನ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಗಣಿತ ಮತ್ತು ವಿಜ್ಞಾನ ವಿಷಯದಲ್ಲಿ ಯಾರು ಓದ್ತಾ ಇದ್ದಾರೋ ಅವರಿಗೆ ಈ ವರ್ಷ ಸ್ವಲ್ಪ ಪ್ರಮಾಣ ಅನುಕೂಲ ಹೇಳ್ತಕ್ಕಂಥದ್ದಿದೆ. ನಮ್ಮ ಪರಿಶ್ರಮ ಹೇಳ್ತಕ್ಕಂಥದ್ದು ಎಷ್ಟಿದೆಯೋ ಅದಕ್ಕೂ ಹೆಚ್ಚಿನ ರೀತಿಯಾದಂತಹ ಫಲ ಹೇಳ್ತಕ್ಕಂಥದ್ದು ಸಿಗುವಂಥ ಯೋಗ. ಈ ವರ್ಷ ಯಾವುದೇ ರೀತಿಯಾದಂತಹ ಹೊಸ ಕಾರ್ಯ ಅಥವಾ ಹೊಸ ಉದ್ಯೋಗವನ್ನು ವೃಶ್ಚಿಕ ರಾಶಿಯವರು ಆರಂಭ ಮಾಡದೇ ಇದ್ದರೆ ಒಳಿತು. ಹೊಸ ಕಾರ್ಯವನ್ನು ಆರಂಭ ಮಾಡಿದ್ರೆ ಪೇಚಿಗೆ ಸಿಗುವಂಥ ಒಂದು ವ್ಯವಸ್ಥೆ ಹೇಳ್ತಕ್ಕಂಥದ್ದಿದೆ. ಸದಾಕಾಲ ಇವರೂ ಸಹ ಗಣಪತಿಯನ್ನು ಮತ್ತು ಸೂರ್ಯನನ್ನು ಆರೋಗ್ಯದ ಬಗ್ಗಾಗಿ ಸೂರ್ಯ ನಮಸ್ಕಾರಾದಿಗಳನ್ನು ಮಾಡುವುದನ್ನು ಆರಂಭ ಮಾಡಿ, ನಿತ್ಯವೂ ಸಹ ಸೂರ್ಯನ ಆರಾಧನೆಯನ್ನು ಮಾಡಿ, ಹಾಗೆ ಮನಸ್ಸಿನಲ್ಲಿ ಸದಾಕಾಲ ಮಹಾಗಣಪತಿಯನ್ನು ಸ್ಮರಣೆ ಮಾಡ್ತಾ ಮುನ್ನಡೆದರೆ ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಅತ್ಯುತ್ತಮವಾದಂತಹ ಫಲ ಹೇಳ್ತಕ್ಕಂಥದ್ದು ಸಿಗಬಹುದು.
ಪಂಡಿತ್ರೆ, ಈಗ ಧನುರಾಶಿಯವರ ಶುಭ ಫಲಗಳು ಹೇಗಿದೆ?
ಈ ವರ್ಷ ಧನುರಾಶಿಯವರಿಗೆ 2025ನೇ ಇಸ್ವಿವರೆಗೂ ಶನಿಯ ಪ್ರಭಾವ ಹೇಳ್ತಕ್ಕಂಥದ್ದು ಅವರ ಮೇಲಿರಲಿಕ್ಕಿದೆ. ಹಾಗಾಗಿ ಅನೇಕ ವಿಧವಾದಂತಹ ಸಂಕಷ್ಟಗಳು ಅವರ ಹೆಗಲೇರಿ ಬರಲಿಕ್ಕಿದೆ. ಸ್ವಂತ ಉದ್ಯೋಗವನ್ನು ಮಾಡ್ತಾ ಇರುವಂಥವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಚೇತರಿಕೆ ಹೇಳ್ತಕ್ಕಂಥದ್ದಾಗ್ತದೆ. ಇನ್ನು ಹೊಸದಾದಂತಹ ಮನೆ, ಹೊಸ ವಾಹನ ಇದನ್ನೆಲ್ಲ ಖರೀದಿ ಮಾಡ್ತಕ್ಕಂತಹ ಯೋಗ ಅವರಿಗಿದೆ. ಇನ್ನು ಷೇರು ವ್ಯವಹಾರಗಳಲ್ಲಿ ಹಣವನ್ನು ತೊಡಗಿಸ್ಕೊಂಡಂಥವರಿಗೆ ಅಥವಾ ಲೇವಾದೇವಿ ವ್ಯವಹಾರಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಂಥವರಿಗೆ ಸ್ವಲ್ಪ ಪ್ರಮಾಣದ ನಷ್ಟ ಹೇಳ್ತಕ್ಕಂಥದ್ದಾಗ್ತದೆ. ಹಾಗೆ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಸರ್ಕಾರಿ ಉದ್ಯೋಗವೇ ಆಗಲಿ ಅಥವಾ ಈ ಬೇರೆ ಉದ್ಯೋಗಗಳಲ್ಲಿ ತೊಡಗಿಸ್ಕೊಂಡಂಥವರಿಗೆ ಮುಂಬಡ್ತಿ ಹೇಳ್ತಕ್ಕಂಥದ್ದಾಗುವಂತಹ ಲಕ್ಷಣ ಇದೆ. ಹಾಗೆ ಜನವರಿಯ ನಂತರ ಅವರಿಗೆ ಶನಿ ಪಂಚಮದಲ್ಲಿ ಬರುವ ಕಾರಣಕ್ಕಾಗಿ ಮಾನಸಿಕವಾಗಿ, ಕೌಟುಂಬಿಕವಾಗಿ ಅನೇಕ ವಿಧವಾದಂತಹ ಸಂಕಷ್ಟಗಳು ಎದುರಾಗಲಿಕ್ಕಿವೆ. ಹಾಗೆ ಸಾಲಗಾರರು, ಸಾಲವನ್ನು ಮಾಡಿಕೊಂಡಂಥವ್ರು ಯಾರಾದರೂ ಇದ್ದರೆ ಸಾಲಗಾರರ ಕಟುವಾದಂತಹ ಮಾತುಗಳಿಗೆ ಸಿಲುಕುವಂತಹ ಪರಿಸ್ಥಿತಿ ಅವರಿಗೆ ಎದುರಾಗಬಹುದು. ಹಾಗಾಗಿ ಈ ಒಂದು ಧನುರಾಶಿಯವರು ಈ ವರ್ಷ ಸ್ವಲ್ಪ ಜಾಗೃತರಾಗಿರಬೇಕು. ದೇವಿಯ ಆರಾಧನೆ, ದುರ್ಗೆಯ ಉಪಾಸನೆ, ಸಪ್ತಶತಿ ಪಾರಾಯಣ ಇತ್ಯಾದಿಗಳು ನಿಮಗೆ ಚೇತರಿಕೆಯನ್ನು ಕೊಡಲಿಕ್ಕಿದೆ. ಹಾಗಾಗಿ ಈ ವರ್ಷ ಧನುರಾಶಿಯವರಿಗೆ ಪೂರ್ವಾರ್ಧ ಸುಖಪ್ರದವಾದರೂ ಸಹ ಆ ಕೊನೆಯ ಅರ್ಧ ಹೇಳ್ತಕ್ಕಂಥದ್ದು ಸ್ವಲ್ಪ ಪ್ರಮಾಣದಲ್ಲಿ ನೋವನ್ನು, ಸಂಕಷ್ಟವನ್ನು ತಂದೊಡ್ಲಿಕ್ಕಿದೆ ಅಂಥೇಳಿ ಈ ವರ್ಷದ ವರ್ಷಫಲ ನಮಗೆ ತಿಳಿಸ್ತಾ ಇದೆ.
ಪಂಡಿತ್ರೆ, ಮಕರ ರಾಶಿಯವರ ಶುಭ ಫಲಗಳು ಹೇಗಿದೆ?
ಮಕರ ರಾಶಿಯವರಿಗೆ ಈ ವರ್ಷ ಹೊಸ ಹೊಸದಾದಂತಹ ಅನುಭವಗಳು ಸಾಧ್ಯವಾಗ್ತದೆ. ಅವರಿಗೆ ಭೂಮಿಯನ್ನು ಖರೀದಿ ಮಾಡುವಂತಹ ಮನಸ್ಸು ಹೇಳ್ತಕ್ಕಂಥದ್ದು ಬರಬಹುದು, ಅಥವಾ ಆರ್ಥಿಕವಾಗಿ ಸಮರ್ಥರಿದ್ದರೆ ಹೊಸದಾದಂತಹ ಭೂಮಿಯನ್ನು, ಮನೆಯನ್ನು ಖರೀದಿ ಮಾಡುವಂತಹ ಒಂದು ಯೋಗವೂ ಸಹ ಇದೆ. ಸಂಶೋಧನೆಯ ವಿಷಯದಲ್ಲಿ, ಪ್ರಯೋಗಾಲಯದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥವರಿಗೆ ಈ ವರ್ಷ ಉತ್ತಮವಾದಂತಹ ಫಲ ಹೇಳ್ತಕ್ಕಂಥದ್ದಿದೆ. ಇನ್ನು ಯಾರಾದರೂ ಮಕರ ರಾಶಿಯಲ್ಲಿ ಹುಟ್ಟಿ ಸಂತಾನದ ಬಗ್ಗೆ ಅಪೇಕ್ಷೆಯನ್ನು ಹೊತ್ತು ಬಹಳ ದಿನದಿಂದ ಸಂತಾನ ಇಲ್ಲ ಅಂತ ಹೇಳಿ ಕೊರಗ್ತಾ ಇದ್ದವರಿದ್ದರೆ ಈ ವರ್ಷ ಅವರಿಗೆ ಸಂತತಿಯ ಯೋಗವೂ ಸಹ ಬರಬಹುದು. ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಸಿಲುಕಿರ್ತಕ್ಕಂಥವರಿಗೆ ಈ ವರ್ಷ ಸ್ವಲ್ಪ ಪ್ರಮಾಣದ ಚೇತರಿಕೆ ಹೇಳ್ತಕ್ಕಂಥದ್ದಾಗ್ತದೆ. ಅಧ್ಯಾಪನಾ ವೃತ್ತಿಯಲ್ಲಿ ಯಾರಾದರೂ ತೊಡಗಿಸ್ಕೊಂಡಂಥವರಿದ್ದರೆ ಅವರಿಗೆ ಆ ಅಧ್ಯಾಪನಾ ವೃತ್ತಿಯಲ್ಲಿ ಮುನ್ನಡೆ ಹೇಳ್ತಕ್ಕಂಥದ್ದು, ಅಂದರೆ ಮುಂಬಡ್ತಿ ಹೇಳ್ತಕ್ಕಂಥದ್ದಾಗುವಂತಹ ಲಕ್ಷಣಗಳಿದೆ. ಹಾಗೆ ಅರ್ಧಕ್ಕೆ ನಿಂತಹ ಯಾವ್ಯಾವ ಕಾರ್ಯಗಳಿದೆಯೋ ಅದೆಲ್ಲವೂ ಸಹ ಈ ವರ್ಷದ ಅಂತ್ಯದಲ್ಲಿ ಸುಗಮವಾಗಿ ಮುನ್ನಡೆಯಲಿಕ್ಕಿದೆ. ಮನೆಯಲ್ಲಿ, ಕುಟುಂಬದಲ್ಲಿ ಸಂತಸ, ಸಂತೋಷ ಹೇಳ್ತಕ್ಕಂಥದ್ದು ನೆಲೆ ಮಾಡಲಿಕ್ಕಿದೆ. ಮನೆಯಲ್ಲಿ ಮಂಗಲದ ಕಾರ್ಯಗಳು ಸಹ ನಿರ್ವಿಘ್ನವಾಗಿ ನೆರವೇರುವಂತಹ ಒಂದು ದಿವಸ ಹೇಳ್ತಕ್ಕಂಥದ್ದು ಎದುರಾಗಲಿಕ್ಕಿದೆ. ಷೇರು ವ್ಯವಹಾರವನ್ನು ಮಾಡುವಂಥವರಿಗೆ ಅಥವಾ ಹೊಸತಾಗಿ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ತೊಡಗಿಸುವಂಥವರಿಗೆ ಈ ವರ್ಷ ತುಂಬ ಉತ್ತಮವಾದಂತಹ ಫಲ ಹೇಳ್ತಕ್ಕಂಥದ್ದಿದೆ. ಅವರೂ ಸಹ ಆಂಜನೇಯನ ಆರಾಧನೆಯನ್ನು ಮಾಡುವ ಮುಖಾಂತರವಾಗಿ ಇನ್ನಷ್ಟು ಉತ್ಕೃಷ್ಟವಾದಂತಹ ಫಲವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ.
ಪಂಡಿತರೆ, ಕುಂಭರಾಶಿಯವರ ರಾಶಿ ಭವಿಷ್ಯ ಹೇಗಿದೆ?
ಈ ವರ್ಷದ ಆರಂಭದಲ್ಲಿ ಕುಂಭರಾಶಿಯವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರಾಗುವಂತಹ ಸಾಧ್ಯತೆ ಇದೆ. ಹಾಗೆ ಕಚೇರಿ ವ್ಯವಹಾರದಲ್ಲಿ, ಕಾಗದ ಪತ್ರಗಳ ವ್ಯವಸ್ಥೆಯಲ್ಲಿ ಏನಾದರೂ ವ್ಯತ್ಯಾಸಗಳಾದಂತಹ ಈ ಕುಂಭರಾಶಿಯಲ್ಲಿ ಹುಟ್ಟಿದಂತಹ ಜನರಿದ್ದರೆ ಅವರ ಕಾಗದ ಪತ್ರ ವ್ಯವಸ್ಥೆಗಳು, ಈ ಭೂ ವ್ಯವಹಾರಾದಿ ಸಂಬಂಧಪಟ್ಟ ವ್ಯವಸ್ಥೆಗಳೇನಿದೆಯೋ ಅದೆಲ್ಲವೂ ಸಹ ಉತ್ತಮ ರೀತಿಯಲ್ಲಿ ಮುನ್ನಡೀಲಿಕ್ಕಿದೆ. ಯಾವುದೇ ರೀತಿಯಾದಂತಹ ಸಂಕಷ್ಟದಲ್ಲಿ ತೊಡಗಿದ್ರೆ, ಸಂಕಷ್ಟ ಹೇಳ್ತಕ್ಕಂಥದ್ದು ಅವರನ್ನು ಆವರಿಸಿದರೆ ಆ ಸಂಕಷ್ಟಗಳೆಲ್ಲವೂ ಸಹ ಪರಿಹಾರವಾಗುವಂತಹ ಒಂದು ದಿವಸ ಹೇಳ್ತಕ್ಕಂಥದ್ದು ಎದುರಾಗಲಿಕ್ಕಿದೆ. ಜೂನ್ ಜುಲೈ ತಿಂಗಳ ನಂತರ ಒಳ್ಳೆಯ ಫಲಗಳು ಈ ಕುಂಭರಾಶಿಗಿದೆ. ಅಲ್ಲಿಯವರೆಗೆ ಸಂಕಷ್ಟ ಹೇಳ್ತಕ್ಕಂಥದ್ದು ಆಗ್ತದೆ. ವಿದ್ಯಾರ್ಥಿಗಳಿಗೆ ಈ ವರ್ಷ ಸ್ವಲ್ಪ ಕಷ್ಟಕರವಾಗಿರ್ತದೆ. ಓದಿನಲ್ಲಿ ಹೆಚ್ಚಿನ ಪರಿಶ್ರಮ ಹೇಳ್ತಕ್ಕಂಥದ್ದು ಬೇಕು. ದೈವಾನುಕೂಲ ಹೇಳ್ತಕ್ಕಂಥದ್ದು ಕಡಿಮೆಯಾಗಿರುವ ಕಾರಣಕ್ಕೋಸ್ಕರವಾಗಿ ನೀವು ಅಧ್ಯಯನದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಬೇಕಾಗ್ತದೆ. ಸರ್ಕಾರಿ ನೌಕರಿಯನ್ನು ಮಾಡುವಂತಹ ಜನರಿಗೆ ಈ ವರ್ಷ ಉತ್ತಮವಾದಂತಹ ಭವಿಷ್ಯ, ಹಾಗೆ ಉದ್ಯೋಗದಲ್ಲಿ ಲಾಭ ಹೇಳ್ತಕ್ಕಂಥದ್ದು, ಉದ್ಯೋಗದ ವ್ಯವಸ್ಥೆಯಲ್ಲಿ ಅನುಕೂಲ ಹೇಳ್ತಕ್ಕಂಥದ್ದಿದೆ. ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಉನ್ನತವಾದಂತಹ ಸ್ಥಾನ ಮಾನ ಹೇಳ್ತಕ್ಕಂಥದ್ದು ಸಿಗುವಂತಹ ಲಕ್ಷಣಗಳಿವೆ. ಆರ್ಥಿಕವಾದಂತಹ ಸಮಸ್ಯೆಗಳೆಲ್ಲವೂ ಸಹ ಪರಿಹಾರವಾಗ್ತದೆ. ವಿಶೇಷವಾಗಿ ಈ ಕುಂಭರಾಶಿಯಲ್ಲಿ ಹುಟ್ಟಿದಂಥವರು ಈಶ್ವರನ ಆರಾಧನೆಯನ್ನು ಮಾಡಬೇಕು, ಈಶ್ವರನ ಉಪಾಸನೆಯನ್ನು ಮಾಡಬೇಕು, ಈಶ್ವರ ದರ್ಶನವನ್ನು ಮಾಡಬೇಕು. ಅದರಿಂದ ಉತ್ತಮವಾದಂತಹ ಶ್ರೇಯಸ್ಸು ಹೇಳ್ತಕ್ಕಂಥದ್ದಾಗ್ತದೆ.
ಇನ್ನು ಕೊನೆಯದಾಗಿ ಪಂಡಿತರೇ, ಮೀನರಾಶಿಯವರ ಶುಭಾಶುಭಗಳು ಹೇಗಿದೆ?
ಈ ವರ್ಷ ಮೀನರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ವರ್ಷದ ಆರಂಭದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಷ್ಟ ಹೇಳ್ತಕ್ಕಂಥದ್ದು. ಲೋಹ ವ್ಯಾಪಾರವನ್ನು ಮಾಡ್ತಕ್ಕಂಥವರಿಗೆ, ಕಬ್ಬಿಣವನ್ನು ಮಾರಾಟ ಮಾಡ್ತಕ್ಕಂಥವರಿಗೆ ಈ ವರ್ಷ ಸ್ವಲ್ಪ ಪ್ರಮಾಣದಲ್ಲಿ ನಷ್ಟ ಹೇಳ್ತಕ್ಕಂಥದ್ದಾಗ್ತದೆ. ಸರ್ಕಾರಿ ನೌಕರಿಯಲ್ಲಿದ್ದಂಥವರು ಕೆಲಸವನ್ನು ಕೆಳ್ಕೊಳ್ಳುವಂಥ ಒಂದು ಲಕ್ಷಣಗಳೂ ಸಹ ಇರ್ತದೆ. ವಾಹನದಲ್ಲಿ ಸಂಚಾರ ಮಾಡುವಂತಹ ಕಾಲಕ್ಕೆ ಸ್ವಲ್ಪ ಜಾಗ್ರತೆ ಹೇಳ್ತಕ್ಕಂಥದ್ದು ಬೇಕು. ವಾಹನದಲ್ಲಿ ಅಪಘಾತ ಹೇಳ್ತಕ್ಕಂಥದ್ದು ಸಂಭವಿಸುವಂಥ ಒಂದು ಲಕ್ಷಣಗಳು ಇದೆ. ಹಾಗೆ ದಾಂಪತ್ಯ ಜೀವನದಲ್ಲಿ ವೈಮನಸ್ಸು ಹೇಳ್ತಕ್ಕಂಥದ್ದು ಹುಟ್ಟಬಹುದು. ಹಾಗಾಗಿ ಆ ವಿಷಯದಲ್ಲೂ ಸಹ ಜಾಗೃತರಾಗಿರಬೇಕು. ಮೊಣಕಾಲು, ಪಾದಭಾಗಗಳಿಗೆ ಸಂಬಂಧಪಟ್ಟು ಶಾರೀರಿಕವಾದಂತಹ ಕಾಯಿಲೆಗಳು ನಿಮ್ಮನ್ನು ಆವರಿಸಬಹುದು. ಅದರ ಬಗ್ಗೂ ಜಾಗ್ರತೆಯನ್ನು ವಹಿಸಿ. ಇನ್ನು ಶಾಲೆಯಲ್ಲಿ ಅಧ್ಯಾಪನಾ ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ತಮ್ಮ ವ್ಯವಸ್ಥೆಯಲ್ಲಿ ಸ್ವಲ್ಪ ಅನಾನುಕೂಲ ಹೇಳ್ತಕ್ಕಂಥದ್ದಾಗುವಂತಹ ಲಕ್ಷಣಗಳಿದೆ. ಈ ವಿಷಯದಲ್ಲೂ ಸ್ವಲ್ಪ ಜಾಗೃತೆ ಇರಬೇಕು. ಮೀನರಾಶಿಯವರಿಗೆ ಈ ವರ್ಷ ಅಷ್ಟೇನು ಉತ್ತಮವಲ್ಲದೆ ಇದ್ದರೂ ಸಹ ದೇವತಾರಾಧನೆಯನ್ನು ಮಾಡುವ ಮುಖಾಂತರವಾಗಿ ಕೆಲವಷ್ಟು ಶುಭವನ್ನು ಕಂಡುಕೊಳ್ಳುವಂಥದ್ದು. ದುರ್ಗಾ ಕವಚ, ಅಮ್ಮನವರ ಸಂಬಂಧಪಟ್ಟಂತಹ ಪಾರಾಯಣಾದಿಗಳನ್ನು ಮಾಡಿಕೊಂಡು ಅದರಿಂದ ಉತ್ತಮವಾದಂತಹ ಫಲವನ್ನು ಮೀನರಾಶಿಯವರು ಈ ವರ್ಷ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಇದು ಈ ವರ್ಷದ 12 ರಾಶಿಗಳ ಶುಭಾಶುಭ ಫಲಗಳು. ಹಾಗೆ ನಾವು ದೈವಜ್ಞರಾಗಿ ನಾವೇನು ಪ್ರಾರ್ಥನೆ ಮಾಡ್ತೇವೆ ಕೇಳಿದ್ರೆ, ಸರ್ವೇ ಗ್ರಹಾಃ ಸನಕ್ಷತ್ರಾಃ ಶುಭ ಏಕಾದಶ ಸ್ಥಾನ ಫಲವರದಾ ಭವಂತು. ನಿಮ್ಮ ಎಲ್ಲರ ಜಾತಕದಲ್ಲಿ ಕೆಟ್ಟ ಫಲಗಳನ್ನು ಕೊಡ್ತಕ್ಕಂತಹ ಗ್ರಹಗಳು ಯಾವುದಿದೆಯೋ ಅವೆಲ್ಲವೂ ಸಹ ಒಳ್ಳೆಯದನ್ನು ಮಾಡಲಿ, ಎಲ್ಲ ಅರಿಷ್ಟಗಳು ನಿವಾರಣೆಯಾಗಲಿ, ಲೋಕಕ್ಕೆ ನಿಮಗೆ ಮಂಗಲ ಕಂಟಕ ಮಂಗಲ ಹೇಳ್ತಕ್ಕಂಥದ್ದು ನಿವಾರಣೆಯಾಗಿ ಕಂಟಕವಾದಂತಹ ವ್ಯವಸ್ಥೆ ಏನಿದೆಯೋ ಅದು ನಿವಾರಣೆಯಾಗಲಿ ಅಂಥೇಳಿ ಭಗವಂತನಲ್ಲಿ ನಾವು ಸದಾ ಪ್ರಾರ್ಥನೆ ಮಾಡ್ತಾ ಇರ್ತೇವೆ. ನಿಮಗೂ ಸಹ ಈ ರಾಶಿಯಲ್ಲಿ ನಾವು ತಿಳಿಸುವಂತಹ ಕಾಲಕ್ಕೆ ಯಾರಿಗೆ ಅಶುಭವಾಗ್ತದೆ ಅಂತ ತಿಳಿಸಿದ್ದೇವೋ ಅಥವಾ ಯಾರಿಗೆ ಶುಭವಾಗ್ತದೆ ಅಂತ ತಿಳಿಸಿದ್ದೇವೋ ಅವರೆಲ್ಲರಿಗೂ ಸಹ ಒಳಿತಾಗಲಿ ಅಂಥೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ.
ಪಂಡಿತ್ರೆ, ಈ ವರ್ಷದ ಯುಗಾದಿ ಪುರುಷ ಯಾವುದ್ರ ಮೇಲೆ ಸವಾರಿ ಮಾಡಿದ್ದಾನೆ, ಅದ್ರ ಬಗ್ಗೆ ತುಂಬಾನೇ ಕುತೂಹಲಗಳಿವೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಈ ವರ್ಷ ರಾಕ್ಷಸಿ ಹೇಳ್ತಕ್ಕಂತಹ ಕಾಲಪುರುಷ ಆ ಹಂದಿಯನ್ನು ಏರಿ ಹೊರಟಿದ್ದಾನೆ. ಅವ ತನ್ನ ಕೈಯಲ್ಲಿ ಬೆಳ್ಳಿಯ ಪಾತ್ರೆಯನ್ನು ಹಿಡಿದಿದ್ದಾನೆ, ಅದರಲ್ಲಿ ಪಾಯಸವನ್ನು ತುಂಬಿಸಿಕೊಂಡಿದ್ದಾನೆ. ಇಲ್ಲಿ ನಾವು ಫಲವನ್ನು ಹೇಳಬೇಕಾದ್ರೆ ಯಾವ್ಯಾವ ವಸ್ತುಗಳನ್ನು ಆ ಪುರುಷ ತನ್ನ ಕೈಯಲ್ಲಿ ಹಿಡಿದು ಮೇಲೆ ಹೋಗ್ತಾನೋ ಆ ಎಲ್ಲ ವಸ್ತುಗಳ ಧಾರಣೆ ಹೇಳ್ತಕ್ಕಂಥದ್ದು ಭೂಮಿಯಲ್ಲಿ ಜಾಸ್ತಿ ಆಗ್ತದೆ ಅಂತ ಹೇಳಿ. ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಚಿನ್ನ ಬೆಳ್ಳಿಯ ದರ ಹೇಳ್ತಕ್ಕಂಥದ್ದು ಏರ್ತಾ ಇದೆ. ಅದರಲ್ಲೂ ಈ ಸಲ ಬೆಳ್ಳಿಯ ಪಾತ್ರೆಯನ್ನು ಹಿಡಿದು ಅದರಲ್ಲಿ ಪಾಯಸವನ್ನು ತುಂಬಿಸಿಕೊಂಡು ಆತ ಹೊರಟಿದ್ದಾನೆ. ಬೆಳ್ಳಿಯ ಬೆಲೆ ಹೇಳ್ತಕ್ಕಂಥದ್ದು, ಬಂಗಾರದ ಬೆಲೆ ಹೇಳ್ತಕ್ಕಂಥದ್ದು ಹೆಚ್ಚಾಗಲಿಕ್ಕಿದೆ. ಪಾಯಸವನ್ನು ತುಂಬಿಸಿಕೊಂಡು ಹೋದದ್ದಕ್ಕಾಗಿ ಪಾಯಸಕ್ಕೆ ನಾವು ಬಳಸುವಂತಹ ಸಂಗ್ರಹಗಳು ಬೆಲ್ಲ, ಸಕ್ಕರೆ ಇವೆಲ್ಲವೂ ಸಹ ಹೆಚ್ಚು ಧಾರಣೆಯನ್ನು ಕಾಣಲಿಕ್ಕಿದೆ. ಹಾಗೆ ಕೈಯಲ್ಲಿ ಮಾವಿನ ಹಣ್ಣನ್ನು ಹಿಡಿದಿದ್ದಾನೆ. ಈಗಾಗಲೇ ಎಲ್ಲೂ ಮಾವಿನ ಹಣ್ಣು ನಮಗೆ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ಈ ವರ್ಷ ಅದನ್ನು ತಗೊಂಡು ಹೋಗಿದ್ದಾನೆ ಅಂತ ಹೇಳಾದರೆ ಮುಂಬರುವ ವರ್ಷವೂ ಸಹ ನಮಗೆ ಆ ವಿಷಯದಲ್ಲಿ ಸ್ವಲ್ಪ ತೊಡಕಾಗಬಹುದು. ಆತ ಕೈಯಲ್ಲಿ ಕಬ್ಬಿಣದ ವಸ್ತುಗಳನ್ನು ಹಿಡಿದಿದ್ದಾನೆ. ಹಾಗಾಗಿ ಮನೆ ಕಟ್ಟುವವರಿಗೂ ಸಹ, ಕಟ್ಟಡಗಳನ್ನು ಕಟ್ಟುವವರಿಗೂ ಸಹ ಸ್ವಲ್ಪ ಬೇಸರದ ವಿಷಯವೇ ಇದು. ಕಬ್ಬಿಣದ ದರವೂ ಸಹ ಹೆಚ್ಚಾಗಲಿಕ್ಕಿದೆ. ಹಾಗೆ ಆತ ಹೋಗಬೇಕಾದ್ರೆ ವಿಶೇಷವಾದಂತಹ ಭಕ್ಷಣಗಳನ್ನು ಕೈಯಲ್ಲಿ ಹಿಡಿದು ಹೊರಟಿದ್ದಾನೆ. ಆತ ಯಾವ್ಯಾವ ಭಕ್ಷಣಗಳನ್ನು ಕೈಯಲ್ಲಿ ಹಿಡಿದು ಹೊರಟಿದ್ದಾನೆ ಅಂತ ಕೇಳಿದರೆ ಧಾನ್ಯದಿಂದ ಮಾಡಿದಂತಹ ವ್ಯವಸ್ಥೆಯಲ್ಲಿರ್ತಕ್ಕಂಥದ್ದು. ಹಾಗಾಗಿ ಮಳೆ ಬೆಳೆ ಕಡಿಮೆಯಾಗಿ ಧಾನ್ಯದ ಪ್ರಮಾಣವೂ ಸಹ ಕಡಿಮೆಯಾಗಿ ಧಾನ್ಯ ದುಬಾರಿಯಾಗಲಿಕ್ಕಿದೆ. ಇದು ಸಹ ನಮಗೆ ಬೇಸರದ ವಿಷಯವೇ. ಹಾಗೆ ಆತ ಈಶಾನ್ಯ ದಿಕ್ಕನ್ನು ನೋಡ್ತಾ ಲಜ್ಜಾಮುಖವನ್ನು ಮಾಡಿಕೊಂಡು ಮೇಲೆ ಹೊರಟಿದ್ದಾನೆ. ಹಾಗಾಗಿ ಈಶಾನ್ಯ ದಿಕ್ಕಿಗೆ ಕಲಹ ಹೇಳ್ತಕ್ಕಂಥದ್ದು, ಯುದ್ಧ ಹೇಳ್ತಕ್ಕಂಥದ್ದು ನಡೆಯುವಂತಹ ಸಂಗ್ರಹ. ಉತ್ತರಾಭಿಮುಖವಾಗಿ ಪ್ರಯಾಣ ಮಾಡ್ತಾ ಇದ್ದಾನೆ. ಆ ಉತ್ತರದ ಪ್ರದೇಶಗಳಲ್ಲಿ ಅತ್ಯಂತ ಅಶುಭ ಹೇಳ್ತಕ್ಕಂಥದ್ದು ಉಂಟಾಗುವಂಥ ಲಕ್ಷಣಗಳಿದ್ದಾವೆ. ಹಾಗೆ ಆತ ಏನೇನನ್ನು ಧರಿಸಿದ್ದಾನೋ, ಯಾವುದನ್ನು ಹೊತ್ತೊಯ್ದಿದ್ದಾನೋ ಅದೆಲ್ಲವೂ ಸಹ ಭೂಮಿಯಲ್ಲಿ ಬಹಳ ಧಾರಣೆಯನ್ನು ಪಡ್ಕೊಳ್ಳುವಂಥದ್ದು. ಹಾಗಾಗಿ ಈ ವರ್ಷ ಬೆಳ್ಳಿ ಬಂಗಾರ ಹೇಳ್ತಕ್ಕಂಥದ್ದು ಬಹಳ ತುಟ್ಟಿಯಾಗಲಿಕ್ಕಿದೆ. ಹೆಣ್ಮಕ್ಳಿಗೆಲ್ಲ ಬಹಳ ಬೇಸರ, ಈ ವರ್ಷನಾದರೂ ಅಕ್ಷಯ ತೃತೀಯದಲ್ಲಿ ಬಂಗಾರವನ್ನು ಕೊಡಿಸ್ತಿದ್ರೇನೋ ಹೇಳುವಂಥ ಒಂದು ಆಶಯ ಇತ್ತು. ಅದರ ಧಾರಣೆಯೂ ಹೆಚ್ಚಾದರೆ ಅದೂ ಸಹ ಅವರಿಗೆ ಮನಸ್ಸಿಗೆ ಸ್ವಲ್ಪ ಖೇದವನ್ನು ಉಂಟು ಮಾಡುವಂಥ ವಿಷಯವೇ ಆಗ್ತದೆ. ಆದರೆ ಈ ಒಂದು ಸಂಕ್ರಾಂತಿ ಹೇಳ್ತಕ್ಕಂಥ ಪುರುಷ ಏನನ್ನು ಒಯ್ದಿದ್ದಾನೋ ಅದೆಲ್ಲವೂ ಹೆಚ್ಚಾಗ್ತದೆ ಹೇಳುವಂಥದ್ದನ್ನು ಶಾಸ್ತ್ರಗಳು ಮೊದಲಿನಿಂದಲೂ ತಿಳಿಸ್ತಾ ಬಂದಿವೆ. ಈ ಹಿಂದೆಯೂ ನಾವು ನೋಡಿದ್ದೇವೆ, ಈ ರೀತಿಯಾದಂಥ ವ್ಯವಸ್ಥೆಯಲ್ಲಿ ಯಾವ್ಯಾವುದನ್ನು ಆತ ಒಯ್ದಿದ್ದಾನೋ ಅದೆಲ್ಲದರ ಧಾರಣೆ ಹೇಳ್ತಕ್ಕಂಥದ್ದು ಹೆಚ್ಚಾಗಿತ್ತು. ಈ ವರ್ಷವೂ ಆ ರೀತಿಯಲ್ಲಿ ಅದೇ ವ್ಯವಸ್ಥೆ ಮುನ್ನಡೀಲಿಕ್ಕಿದೆ. ಹಾಗಾಗಿ ಅದಕ್ಕೆ ನಾವು ಸಿದ್ಧರಾಗಬೇಕು, ಆ ವ್ಯವಸ್ಥೆಯಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಳ್ಳಬೇಕು ಅಂತ ಹೇಳಿ ಇಲ್ಲಿ ಸಂಕ್ರಾಂತಿಯ ಬಗ್ಗೆ ನಾವು ತಿಳಿಸ್ತಾ ಇದ್ದೇವೆ.
ಪಂಡಿತರೇ, ಇಷ್ಟೊತ್ತು ನಮ್ಮ ಜೊತೆಗಿದ್ದು ಯುಗಾದಿಯ ಶುಭ ಫಲಗಳನ್ನು ತಿಳಿಸ್ಕೊಟ್ಟಿದ್ದೀರಾ, ನಮಗೆ ಧನ್ಯವಾದಗಳು.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಈ ಯಾರು ಸಂಕ್ರಾಂತಿಯ ಫಲವನ್ನು, ಯುಗಾದಿಯ ಫಲವನ್ನು ಕೇಳಿದ್ದಾರೋ ಅವರೆಲ್ಲರಿಗೂ ಸಹ ಆ ಭಗವಂತ ಮಂಗಲವನ್ನುಂಟು ಮಾಡಲಿ. ಆ ಮಂಗಲಮಯನಾದಂತಹ ಶರೀರವನ್ನು ಹೊಂದಿರತಕ್ಕಂತಹ ಈಶ್ವರ ಎಲ್ಲರಿಗೂ ಒಳಿತನ್ನು ಉಂಟು ಮಾಡಲಿ ಅಂಥೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಯುಗಾದಿಯ ಶುಭಾಶಯವನ್ನು ತಿಳಿಸ್ತಾ ಇದ್ದೇನೆ.